ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಶ್ರೀ ಜಗಜ್ಯೋತಿ ಬಸವೇಶ್ವರ ವೃತ್ತದ ಅಭಿವೃದ್ಧಿಗಾಗಿ ಐವತ್ತೆರಡು ಲಕ್ಷದ ಒಂದು ಕಾಮಗಾರಿಗಾಗಿ ಗುದ್ಲಿ ಪೂಜೆಯನ್ನು ಶಾಸಕರಾದ ನೇಮಿರಾಜ್ ನಾಯ್ಕ್ ಅವರು ಮಾಡಿದ್ರು. ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾದ ಎಲ್ಲ ಮುಖಂಡರು ಮತ್ತೆ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ರು. ಹಾಗೆ ಸ್ವಾಮೀಜಿಗಳು ಕೂಡ ಭಾಗವಹಿಸಿದ್ರು. ವೀಕ್ಷಕರೇ, ಬನ್ನಿ ಈ ಕಾರ್ಯಕ್ರಮವನ್ನು ನೋಡ್ಕೊಂಡ್ ಬರೋಣ.
ಬಸವರಾಜ್ ಏ ಒಂದ್ ನಿಮಿಷ ಒಂದ್ ನಿಮಿಷ
ಜೋಬ್ನಾಗ ಏನನ್ನ ಹಾಕೋದ
ಏ ಒಂದ್ ನಿಮಿಷ ಸುಂದರಪ್ಪ ಎಲ್ಲಾರು. ಏ ಒಂದ್ ನಿಮಿಷ ಸುಂದರ. ಸರ್ ಸರ್ ಇವತ್ತು ಬಸವೇಶ್ವರ ಮೂರ್ತಿಯ ವೃತ್ತದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡಿಸಿದ್ರೆ ಏನು ಸರ್ ಇದು?
ಏ ಅಣ್ಣ, ಏನಾಗ್ತಾ ಇದೆ ಬೇರೆ ಕಡೆ ಜಗಜ್ಯೋತಿ ಬಸವೇಶ್ವರ ಇವತ್ತು ಇಡೀ ದೇಶಕ್ಕೆ ಮಾದರಿಯಾಗಿರುವಂಥದ್ದು ಗೊತ್ತಾನೆ. ಅಂಥದ್ದನ್ನ ನಾವು ಹಗರಿಬೊಮ್ಮನಹಳ್ಳಿ ತಾಲೂಕು, ದೊಡ್ಡ ತಾಲೂಕು ಅದರಲ್ಲಿ, ಹಾಗಾಗಿ ಎಲ್ಲ ಪರಮ ಪೂಜ್ಯರು, ಎಲ್ಲ ನಮ್ಮ ವೀರಶೈವ ಸಮಾಜದ ಎಲ್ಲ ಮುಖಂಡರುಗಳು ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಮತ್ತೆ ಎಲ್ಲ ಸಮಾಜದ ಅಧ್ಯಕ್ಷರುಗಳು ಮತ್ತೆ ಎಲ್ಲ ಪ್ರಮುಖರು ಕೂಡ ಅವ್ರ ಒಂದು ಬೇಡಿಕೆ ಇತ್ತು, ಇಲ್ಲ ಇದನ್ನ ಇನ್ನೊಂದು ಎರಡು ಅಡಿ ಅಗಲ ಮಾಡಬೇಕು, ಜೊತೆಗೆ ಆ ಕಾರಂಜಿ ಟೈಪ್ ಮಾಡಿ ಲೈಟಿಂಗ್ ಕೊಟ್ಟು ಶಿಲಾ ಮಂಟಪದ್ದು ಕಲ್ಲಿನ ಕಂಬಗಳು ಕುಡಿಸಿ ಸ್ವಲ್ಪ ಡಿಸೈನ್ ಮಾಡಿಸಿ ಮಾಡಬೇಕು ಅನ್ನುವಂಥದ್ದು ಕೋರಿಕೆ ಇತ್ತು. ಸುಮಾರು ಐವತ್ತೆರಡು ಲಕ್ಷದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಇದಕ್ಕೆ ಇಟ್ಟಿದ್ದಾವೆ ನಾವು. ಈ ಕಾಮಗಾರಿ ಪ್ರಾರಂಭ ನಮ್ಮ ವಿಜಯ್ ಕುಮಾರ್ ಅವರು ಸ್ಟಾರ್ಟ್ ಮಾಡ್ತಾರೆ, ಈಗ ಲೇಟ್ ಮಾಡಲ್ಲ. ಹಂಗಾಗಿ ನಾವು
ಅಲ್ಲ ಸರ್, ಇಲ್ಲಿ ಐವತ್ತೆರಡು ಲಕ್ಷದ ಎಪ್ಪತ್ತೆಂಟು ಸರ್.
ಐವತ್ತೆರಡು ಲಕ್ಷದ ಎಪ್ಪತ್ತೆಂಟು ಸಾವಿರ ರೂಪಾಯಿ.
ಏನೇನು ಮಾಡ್ತಾರೆ
ಈಗ ನಿಮ್ಗೆ ಒಂದು ಕಾಪಿನೇ ಕೊಟ್ಬಿಡ್ತೀವಿ ಏನೇನ್ ಮಾಡ್ತೀವಿ ಅನ್ನೋದು.
ಸರ್, ಅದು ಸುತ್ತಳತೆ ಹೆಚ್ಚುವರಿ ಮಾಡ್ತೀವಿ ಸರ್. ಈ ಗ್ರಾನೈಟ್ ಎಲ್ಲ ಕಿತ್ತೋಗಿರೋ ಹೊಲ್ಸೆಲ್ಲ ತೆಗೆದು ಶಿಲಾಮಂಟಪ ಟೈಪ್ ಮಾಡ್ತೀವಿ ಸರ್.
ಶಿಲಾಮಂಟಪದೇ ಕಂಬಗಳೆಲ್ಲ ಮಾಡಿ ಎಲ್ಲ ಮಾಡ್ತಾರೆ ಬಿಡಿ,
ಸುತ್ತಲೂ ಕಲ್ಲಿನ ಕಂಬ, ಕೆತ್ತನೆ ಕಲ್ಲಿನ ಕಂಬ ಬರ್ತವೆ. ಆರ್ ಜಿ ಬಿ ಕಲರ್ನ ಲೈಟ್ಗಳು ಕೂಡಿಸ್ತೀವಿ. ಪ್ಲಸ್ ಮೂರು ಸೈಡು ಹನ್ನೆರಡು ಹನ್ನೆರಡು ಫೌಂಟೇನ್ ಕೂಡಿಸ್ತೀವಿ ಸರ್.
ಹೇಳಿ ಸರ್, ಹೇಳಿ ಸರ್.
ಆಮೇಲೆ ನಿಮ್ಗೆ ಡೀಟೇಲ್ ಕೊಡ್ತಾರೆ ಬಿಡಿ.
ಹಾಂ ಸರಿ ಸರ್, ಹೇಳಿ ಸರ್, ಹೇಳಿ ಸರ್.
ನಂತರ ಆಯ್ತು ಆಯ್ತು ಬಿಡಪ್ಪ.
ಕಲರ್ ಫೌಂಟೇನ್ಗಳು.
ಅದಾದ್ಮೇಲೆ ಆ ನಾವು ಮತ್ತೆ ಇನ್ನ ಯಾವ್ಯಾವ ಸ್ಟ್ಯಾಚ್ಯೂಗಳನ್ನು ಮಾಡ್ತೀವಿ ಅನ್ನೋಂಥದ್ದು ಮಾತು ಕೊಟ್ಟಿದ್ದೆವು. ಈ ವರ್ಷ ಎಲ್ಲವುದಕ್ಕೂ ಅನುದಾನ ಕೊಡ್ತೇವೆ. ರಾಣಿ ಕಿತ್ತೂರು ಚೆನ್ನಮ್ಮ ಅವ್ರದ್ದು ಸ್ಟ್ಯಾಚ್ಯೂ ಮಾಡೋಣ, ಆಮೇಲೆ ಕನಕದಾಸರ ಸ್ಟ್ಯಾಚ್ಯೂ ಮಾಡೋಣ, ನಂತರ ಶ್ರೀ ವಾಲ್ಮೀಕಿ ಮಹರ್ಷಿ ಅವರ ಸ್ಟ್ಯಾಚ್ಯೂ ಆಗಬೇಕು, ಚಲೋ ಆಗಬೇಕು, ನಂತರ ಅಂಬೇಡ್ಕರ್ ಸ್ಟ್ಯಾಚ್ಯೂ ಆಗ್ಬೇಕನ್ನುವಂಥದ್ದು ಕೋರಿಕೆ ಇದ್ದಿದ್ದು. ನಾನು ಒಂದು ಸಭೆಯಲ್ಲಿ ಕೂಡ ಒಂದು ವರ್ಷದ ಹಿಂದೆ ನಾನು ಈ ಹೇಳಿಕೆಯನ್ನು ಕೊಟ್ಟಿದ್ದೆ. ನಾನು ಜಗಜ್ಯೋತಿ ಬಸವೇಶ್ವರ ಅವರ ಏನು ಸರ್ಕಲ್ ಇದೆ ಇದು, ಇದನ್ನ ನವೀಕರಣ ಮಾಡಿ ಇದೇ ರೀತಿಯಲ್ಲಿ ಎಲ್ಲ ಸ್ಟ್ಯಾಚ್ಯೂ ಎಲ್ಲ ಸರ್ಕಲ್ಗಳು ಈ ರೀತಿ ಮಾಡೋಣ ಅನ್ನೋದಕ್ಕೆ ಈಗ ನಾವು ಎಲ್ಲ ಪರಮ ಪೂಜ್ಯರು ಚಾಲನೆಯನ್ನು ಕೊಟ್ಟಿದ್ದಾರೆ. ಓಕೆ.
ಕೆಲಸ ಶುರು ಆಗತ್ತೆ ಒಂದು ತ್ರೀ ಮಂತ್ಸ್. ಯಾಕಂದ್ರೆ ಆ, ಕಲ್ಲಿನ ಕೆತ್ತನೆ ಆಗ್ಬೇಕಲ್ಲ, ಸ್ವಲ್ಪ ನೀಟಾಗಿ ಆಗ್ಬೇಕು.
ಸರ್, ಎಲ್ಲ ವೃತ್ತಗಳಲ್ಲಿ ಪಾರ್ಕ್ ಟೈಪ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಸರ್? ಎಲ್ಲ ಸಿಟಿಗಳಲ್ಲಿ ಸ್ವಲ್ಪ ಸೌಂದರ್ಯ ಇರ್ತದೆ
ನಾವಿನ್ನ ಪಾರ್ಕ್ ಲೆವೆಲ್ಗೆ ಹೋಗಿಲ್ಲ, ಪಾರ್ಕ್ ಅನ್ನ ಮೀರಿಸಿ ಆಗುವ ರೀತಿಯಲ್ಲಿ ಇದನ್ನು ಮಾಡ್ಕೊಡ್ತಾರೆ.
ಸರ್. ಈಗ
ಹೈ ಹೈಜಾನಿಕ್ ಎಲ್ಲ ಮಾಡಿ ಚೆನ್ನಾಗಿ ಮಾಡೋಣ.
ಹೈಜೆನಿಕ್ ಆಗಿ. ಹಾಂ
ಹೌದಾ? ಈ ಯಾವುದು ವೈನಿಂಗ್ ಮಾಡೋದು ಅಲ್ಲಲ್ಲ, ಸುತ್ತ ಔಟ್ಲುಕ್ ಬೇರೆ ಇದನ್ನ ಮಾಡ್ತದ, ಸರ್ಕಲ್ ತರ ಅದನ್ನ ಮಾಡತ್ತೆ. ಯಾಕಂದ್ರೆ ಓ ಶೇಪ್ ನಲ್ಲಿ ಮಾಡತ್ತೆ ಅದು.
ಇದು ಟ್ರಾಫಿಕ್ ಎಲ್ಲ ಸಮಸ್ಯೆ ಆಗ್ತದೆ ಚಿಕ್ಕದಾದ್ರೆ.
ಆ ಇಲ್ಲ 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 ಆಗತ್ತೆ. ಏನ್ ಟ್ರಾಫಿಕ್ ಕೂಡ ತೊಂದರೆ ಆಗ್ಲಾರ್ದಂಗ್ ಮಾಡುವಂತ ಕೆಲಸ ಮಾಡೋಣ. ಇವತ್ತು ಮರೇಮನಹಳ್ಳಿ ಕುಡಿಯ ನೀರು ಇವತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇವತ್ತಿಂದ ಕುಡಿಯ ನೀರು ಹದಿನೆಂಟು ವಾರ್ಡಿಗೆ ಶುದ್ಧವಾದ ನೀರು, ತುಂಗಭದ್ರಾ ಜಲಾಶಯ ನೀರನ್ನು ಕೊಡುವಂತ ಕೆಲಸವನ್ನ ಈಗ ಮಧ್ಯಾಹ್ನ ಇಲ್ಲಿಂದ ಹೋದ್ಮೇಲೆ ಅದನ್ನು ಚಾಲನೆ ಕೊಡ್ತೇವೆ ನಾವು.
ಹಾಂ.
ಆಮೇಲೆ ಎರಡು ಜೋಡ್ ರಥಗಳು ತಯಾರಾಗಿದೆ. ಮತ್ತೆ ಅಲ್ಲಿ ದೇವಸ್ಥಾನ ಕೂಡ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು ಶ್ರೀ ಆಂಜನೇಯ ದೇವಸ್ಥಾನ ಕೇವಲ ಎರಡೂವರೆ ತಿಂಗಳಿನಲ್ಲಿ ಶಿಲಾಮಂಟಪ ದೇವಸ್ಥಾನ ಪೂರ್ಣ ಮಾಡಿರೋದು. ಈ ದೇಶದೊಳಗೆ ಎರಡೂವರೆ ತಿಂಗಳಲ್ಲಿ ಶಿಲಾಮಂಟಪ ದೇವಸ್ಥಾನ ಎಲ್ಲಿನೂ ಆಗಿಲ್ಲ, ಅದು ಇತಿಹಾಸ ಮರಮನಹಳ್ಳಿಯಲ್ಲಿ ಆಗಿರುವಂಥದ್ದು. ಅದಕ್ಕೋಸ್ಕರ ಅದನ್ನ ಮೂವತ್ತನೇ ತಾರೀಕಿನ ದಿನ ಪೂಜೆ ಪುನಸ್ಕಾರ ಪ್ರಾರಂಭ ಆಗತ್ತೆ. ಮೂವತ್ತು, ಮೂವತ್ತೊಂದು, ಒಂದನೇ ತಾರೀಕು, ಆರನೇ ತಾರೀಕು ರಥೋತ್ಸವ ಇರುವಂಥದ್ದು. ಇಡೀ ನಮ್ಮ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಪರಮ ಪೂಜ್ಯರು ಮತ್ತು ಎಲ್ಲ ನಾಗರಿಕ ಬಂಧುಗಳು, ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದ್ರು ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ಸನ್ನು ಮಾಡಬೇಕಾಗಿ ನಾನು ತಮ್ಮ ಮುಖೇನ ವಿನಂತಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಎಲ್ಲ ಹದಿನೆಂಟು ವಾರ್ಡಿಗೆ ಐವತ್ತೈವತ್ತು ಲಕ್ಷ ಕೂಡ ಅಲ್ಲಿ ಅನುದಾನ ಕೊಟ್ಟಿದ್ದೇವೆ ನಾವು. ಹೊಸ ತೇರು, ಜಾತ್ರೆ, ಕುಡಿಯ ನೀರು ಮತ್ತೆ ಶಿಲಾಮಂಟಪದ ಕಾರ್ಯಕ್ರಮ ಕೂಡ ಪೂರ್ಣ ಆಗಿದೆ. ಹದಿನೆಂಟು ವಾರ್ಡಿಗೆ ಐವತ್ತೈವತ್ತು ಲಕ್ಷ ಅನುದಾನ ಕೂಡ ಅಲ್ಲಿ ಕೊಟ್ಟಿದ್ದೇವೆ. ಅದು ಕೂಡ ಭೂಮಿ ಪೂಜೆ ಪ್ರಾರಂಭ ಮಾಡ್ತೇವೆ. ಒಂದು ವಾರ್ಡಿಗೆ ಐವತ್ತು ಲಕ್ಷ ಆ ರೀತಿಯಲ್ಲಿ. ಓಕೆ, ಅದು ಇವೆಲ್ಲ ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಎಲ್ಲ ನಮಗ ಪರಮ ಪೂಜ್ಯರು ಮಾರ್ಗದರ್ಶನ. ಇವತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕಂತ ಹೇಳಿದ್ರೆ ನಮ್ಮ ಹಂಸಾಗರ ಅಜ್ಜವರು, ಮರಮನಹಳ್ಳಿ ಅಜ್ಜವರು, ನಂದಿಪುರ ಅಜ್ಜವರು, ಆ ಹಾಲ್ಸ್ವಾಮಿ ಅಜ್ಜವರು ಮತ್ತೆ ಎಲ್ಲ ಪರಮ ಪೂಜ್ಯರು ನಮಗ ಯಾವತ್ತೂ ಕೂಡ ಆನಿ ಬಲ ಯಾವ ರೀತಿ ಇರುತ್ತೆ ನಮ್ಮ ಬೆನ್ನಿಗೆ ಸಹಕಾರವನ್ನು ಕೊಡ್ತಾ ಆ ಈ ಕ್ಷೇತ್ರದ ಅಭಿವೃದ್ಧಿಗೆ, ಜನತೆಯ ಅಭಿವೃದ್ಧಿಗೆ ಜಾತಿ ಭೇದ ಭಾವವನ್ನು ಮರೆತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸೇವೆ ಮಾಡಲಿಕ್ಕೆ ಎಲ್ಲ ಪರಮ ಪೂಜ್ಯರು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗೋದ್ರಲ್ಲಿ ಅನುಮಾನ ಇಲ್ಲ. ಇವತ್ತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷರು ಕೊಟ್ರೇಶ್ವರವರು ಸೇರಿದ್ದಾರೆ, ಮತ್ತೆ ನಮ್ಮ ಮುತ್ತಣ್ಣವರು ಸೇರಿದ್ದಾರೆ, ಜಗದೀಶ್ ಸೇರಿದ್ದಾರೆ, ಕೊಟ್ರೇಶ್ ಅವರು ಸೇರಿದ್ದಾರೆ, ಜೊತೆಗೆ ಆ, ನಮ್ಮ ಮಲ್ಲಣ್ಣ ಅವರು ಸೇರಿದ್ದಾರೆ, ನಮ್ಮ ರಾಚಪ್ಪನವರು, ಅನೇಕ ಜನ, ಯಾರು ಅನ್ಯತಾ ಭಾವಿಸಬೇಡಿ. ಮತ್ತೆ ಎಲ್ಲ ನಮ್ಮ ವೀರಶೈವ ಧರ್ಮದ ಸಮಾಜದ ಎಲ್ಲ ಮುಖಂಡರುಗಳು, ಬೇರೆ ಸಮಾಜದ ಎಲ್ಲ ಮುಖಂಡರು ಕೂಡ ಇವತ್ತೆಲ್ಲ ಸೇರಿದ್ದಾರೆ. ಮತ್ತೆ ಎಲ್ಲ ನಮ್ಮ ಪುರಸಭಾ ಸದಸ್ಯರು ಗಂಗಣ್ಣವರು, ನಾಗರಾಜ್ರವರು, ದೀಪಕ್ ಅವರು, ಮತ್ತೆ ನಮ್ಮ ರವೀಂದ್ರ ಗೌಡರು, ಇದರಲ್ಲಿ ಭಾಗವಹಿಸಿರುವಂತ ಎಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೀವು ಅಭಿವೃದ್ಧಿಗೂ ಕೂಡ ನೀವೆಲ್ಲ ಸಹಕರಿಸಬೇಕು ಎಲ್ಲ ಮೀಡಿಯಾದವರು ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಈ ಮುಂಚೆ ಅವರು ಶಾಸಕರಾಗಿದ್ದಾಗ ನಮ್ಮ ಊರಿನ ಹೆಮ್ಮೆಯ ವಿಚಾರವಾಗಿ ಈ ಬಸವೇಶ್ವರ ಪುತ್ಥಳಿಯನ್ನು ಸ್ಥಾಪಿಸಿದರು. ಹಾಗೆ ಈಗ ಮತ್ತೆ ಶಾಸಕರಾಗಿ ಆಯ್ಕೆ ಆದ ಮೇಲೆ ಈ ಬಸವೇಶ್ವರ ಪುತ್ಥಳಿಗೆ ಪುನರುತ್ಥಾನವನ್ನು ಮಾಡುವಂತಹ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿದ್ದಾರೆ. ಅವರಿಗೆ ನಮ್ಮ ಸಮಾಜ ವತಿಯಿಂದ ಮತ್ತು ನಮ್ಮ ಊರಿನ ಎಲ್ಲ ನಾಗರಿಕರ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಮುಂಬರುವ ಏಪ್ರಿಲ್ ಮೂವತ್ತನೇ ತಾರೀಕು ಜರುಗಲಿರುವ ಬಸವ ಜಯಂತಿಯನ್ನು ನಾವು ಸಮಾಜದ ವತಿಯಿಂದ ಮೇ ಎಂಟನೇ ತಾರೀಕು ಮಾಡ್ತಾ ಇದ್ದೇವೆ. ಮೇ ಎಂಟನೇ ತಾರೀಕು ಬೃಹತ್ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವೆಲ್ಲರೂ ನಮ್ಮ ಬಾಂಧವರು ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.